ನಮಸ್ತೆ ಕರ್ನಾಟಕ. ನೋಡಿ, ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಮಾರುಗದ್ದೆ ಎಂಬ ಗ್ರಾಮದಲ್ಲಿ ಒಂದು ಪುರಾತನವಾದ ದೇವಾಲಯ ಇದೆ ಎಂದು ಜನರಲ್ಲಿ ಕೇಳ್ಪಟ್ಟೆ. ಇದನ್ನು ನಮ್ಮ ಜನತೆಗೆ ತೋರಿಸಬೇಕೆಂದು ನಾನು ಇದೊಂದು ಚಿಕ್ಕದಾದ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇದು ನಮ್ಮ ಪುರಾತನ ದೇವಾಲಯವಾದರೂ ಈಗ ಅದು ಅವನತದ ಹಾದಿಗೆ ಹಿಡಿದಿದೆ. ನೋಡಿ ಫ್ರೆಂಡ್ಸ್, ಇದು ನಾವು ಇದೆ ನೋಡಿ ಫ್ರೆಂಡ್ಸ್, ಪುರಾತನ ಕಾಲವಾದ ದೇವಾಲಯ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಪುರಾತನ ದೇವಾಲಯ. ಆದರೆ ಇಂದು ಇದು ಈ ಥರದ ಸ್ಥಿತಿಗೆ ಬಂದು ನಿಂತಿದೆ. ನೋಡಿ ಫ್ರೆಂಡ್ಸ್, ಆಗಿನ ಕಾಲದ ಜನರು ಹೇಗೆ ಕೆತ್ತಿರಬಹುದು ಎಂದು ಊಹಿಸಲು ನಮ್ಮಿಂದ ಸಾಧ್ಯವಿಲ್ಲ. ಏಕೆಂದರೆ ಆಗಿನ ಕಾಲದಲ್ಲಿ ಅಷ್ಟೊಂದು ಟೆಕ್ನಾಲಜಿ ಇಲ್ಲದಿದ್ದರೂ ಅವರು ಈ ಥರ ಕೆತ್ತಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಅತ್ಯುನ್ನತವಾದ ತಂತ್ರಜ್ಞಾನ ಬಂದರೂ ಈ ಥರ ಶಿಲೆಯನ್ನು ಕೆತ್ತಲು ನಮ್ಮಿಂದ ಸಾಧ್ಯವಿಲ್ಲ. ನೋಡಿ ಫ್ರೆಂಡ್ಸ್, ಆಗಿನ ಕಾಲದ ಜನರ ಬುದ್ಧಿಮತ್ತೆ ಏನಿತ್ತೆಂದರೆ ಅವರು ಅಷ್ಟೊಂದು ದೊಡ್ಡ ಶಿಲೆಗಳನ್ನು ಒಂದಕ್ಕೆ ಒಂದು ಕೂಡಿಸಿ ಈ ಥರ ಭವ್ಯವಾದ ಮಂದಿರವನ್ನು ಕೆತ್ತುತ್ತಿದ್ದರು. ನೋಡಿ ಫ್ರೆಂಡ್ಸ್, ಇದೊಂದು ಸುಂದರವಾದ ಮೂರ್ತಿ. ಇದರ ಕೆತ್ತನೆಯು ಕೂಡ ಅಷ್ಟೊಂದು ಅದ್ಭುತ. ಇದು ಇಷ್ಟು ವರ್ಷವಾದರೂ ಈ ಕೆತ್ತನೆಯು ಸ್ಪಷ್ಟವಾಗಿ ಕಾಣುತ್ತಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಒಂದು ಕೆತ್ತನೆ ಇದೆ. ಆದರೆ ಇಲ್ಲೆಲ್ಲ ಗಿಡಗಡ್ಡೆಗಳು ಬೆಳೆದುಕೊಂಡಿವೆ. ನೋಡಿ, ಇಲ್ಲಿ ಕೂಡ ಒಂದು ಮೂರ್ತಿ ಕೆತ್ತನೆ. ಇದು ದೇವಾಲಯದ ಹಿಂದಿನ ಭಾಗ. ನೋಡಿ, ಹಾಗೆ ಇದು ಕೂಡ ನೋಡಿ, ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ನಿಮಗಿಲ್ಲಿ ಕಾಣಿಸ್ತಿದೆಯಾ ನಂದಿ? ನೋಡಿ, ಇಲ್ಲಿ ನೋಡಿದ್ರಾ? ಇದು ಯಾವ ದೇವರಂತ ನನಗೂ ಗೊತ್ತಿಲ್ಲ. ನೋಡಿ, ನೋಡಿ, ಈಗ ನೋಡಿ, ಈಗ ನಾವು ಕಾಣಿಸ್ತಿರುವುದೇ ದೇವಾಲಯದ ಮುಂದಿನ ಭಾಗ. ಇದು ನೋಡಿ, ಬಿದ್ದು ಎಲ್ಲ ಹಾಳಾಗೋಗಿದೆ. ನೋಡಿ, ಇದರ ಗರ್ಭಗುಡಿ ಕೂಡ ಮೇಲ್ಭಾಗ ಮುಚ್ಚಿ ಹೋಗಿದೆ. ಇನ್ನು ನೋಡಿ, ಕೆಳಗಡೆ ನಿಮಗೆ ಕಾಣಿಸ್ಬೇಕಂತದ್ದು ಇದೆ. ಇದೇ ದೇವಾಲಯದ ಮುಂದಿನ ಭಾಗ. ಇದರ ಒಳಗೆ ಒಂದು ಗುಹೆ ಇತ್ತಂತೆ, ಬಟ್ ನಾವು ನೋಡಿಲ್ಲ. ನೋಡಿದ್ರ ಎಲ್ಲ ನೀರು ತುಂಬ ಹೋಗಿದೆ. ನೋಡಿ, ನಿಮ್ ಈ ಕಡೆಯಿಂದ ಕಾಣಿಸ್ತೀವಿ ನೋಡಿ. ನೋಡಿ, ಈ ಕಡೆಯಿಂದ ಹೋಗ್ಬೋದು. ಇದು ಮೇಲ್ಭಾಗ ನೋಡಿ. ಆಗಿನ ಕಾಲದ ಜನರು ಎಷ್ಟೊಂದು ದೊಡ್ಡ ದೊಡ್ಡ ಕಲ್ಲೆಲ್ಲ ಎತ್ತಿಟ್ಟಿದ್ರು. ಈಗ ಕಾಣಿಸ್ತೀವಿ ನೋಡಿ. ನೋಡಿ, ಇಲ್ಲಿಂದ ನೀರು ತುಂಬ ಹೋಗಿದೆ. ಇಲ್ಲಿಂದ ಒಂದು ಗುಹೆ ಗೋಕರ್ಣ ತನಕ ಇತ್ತಂತೆ, ಬಟ್ ಜನ ಹೇಳಿದ್ದು, ನನಗೇನು ಗೊತ್ತಿಲ್ಲ. ಒಂದ್ಸಲ ಕರಾವಳಿ ಮುಂಜಾವಿನಲ್ಲೂ ಬಂದಿತ್ತು, ಆದರೆ ಅಷ್ಟೊಂದು ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ನೋಡಿ, ಎಲ್ಲ ನೀರು ತುಂಬಿಕೊಂಡಿದೆ. ಇದರ ಆಪೋಸಿಟ್ ಒಂದು ನದಿ ಕೂಡ ಹರಿತಾ ಇದೆ. ಮಳೆಗಾಲದ ವೇಳೆ ಅದೆಲ್ಲ ನೀರು ಬಂದು ಇಲ್ಲೆಲ್ಲ ತುಂಬಿಕೊಳ್ತದೆ. ಇದನ್ನು ನಮ್ಮ ಸ್ಥಳೀಯರು ಹಾಗೂ ತಾಲೂಕಿನವರು ಕೂಡಿ ಸ್ವಚ್ಛತಾ ಕಾರ್ಯಕ್ರಮದಿಂದ ಸ್ವಲ್ಪ ಕ್ಲೀನು ಮಾಡಿದ್ದಾರೆ. ನೋಡಿ, ಇದೇ ಒಳಗಿನ ಗರ್ಭಗುಡಿ. ಈಗ ನೀರಲ್ಲಿ ನೀರು ತುಂಬಿಕೊಂಡಿದೆ. ನೋಡಿ, ಇದರದ್ದು ಆಪೋಸಿಟ್ ಸೈಡ್ ಇಲ್ಲಿ ಕೂಡ ಶಿಲೆಗಳ ಕೆತ್ತನೆ ಇದೆ. ನೋಡಿ, ಇದರದ್ದು ಮುಖನೇ ಹಾಳಾಗೋಗಿದೆ. ಇದು ನೋಡಿ, ಆಗಿನ ಕಾಲದ ಜನರು. ಇದ್ರ ಬಗ್ಗೆ ನಾನೇನು ಹೆಚ್ಚೇನು ಹೇಳೋದಿಲ್ಲ, ಯಾಕಂದರೆ ಅಷ್ಟೇನು. ನೋಡಿ, ಈ ವಿಡಿಯೋ ನೋಡಿ. ಇದರಲ್ಲಿ ಒಂದು ದೇವಿ, ಅದರದ್ದು ಎಷ್ಟು ಭುಜಗಳಿದೆ ಅಂತ ನೀವೇ ನೋಡಿ. ನೋಡಿ, ಯಾವ ಥರ ಕೆತ್ತನೆ. ಹಾಗೆ ಮುಂದೆ ನೋಡಿ, ಇದು ಏನಂತ ನಿಮಗೆ ಗೊತ್ತಿರ್ಬೋದು, ಆದರೂ ನಾನು ಕಾಣಿಸ್ತಾ ಇದ್ದೇನೆ. ನೋಡಿ, ಆಗಿನ ಕಾಲದ ಜನರಿಗೆ ಎಷ್ಟು ಬುದ್ಧಿ ಇತ್ತಂತ. ನೋಡಿ, ಇದೊಂದು ದೇವಿಯ ಮೂರ್ತಿ. ಹಾಗೆ ಇನ್ನು ಮುಂದೆ ಸ್ವಲ್ಪ ಮತ್ತು ಇದೆ. ನೋಡಿ, ಮೇಲ್ಛಾವಣಿ ಯಾವ ಥರ ಕಟ್ಟಿದ್ದಾರೆ. ಹೀಗೆ ನೋಡಿ. ನೋಡಿ, ಇದು ದೇವರ ಸೈಡಿನ ಗೋಡೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಇದು ಅದರ ಹಿಂದ್ಗಡೆ ನೋಡಿ.
ಇದೆಲ್ಲ ನಿಮಗೆ ಆವಾಗಲೇ ಕಾಣಿಸಿದ್ದೆ, ಬಟ್ ಈಗ ಒಂದ್ಸಲ ಅದನ್ನೇ ಮತ್ತೆ ರಿಪ್ಲೈ ಕಾಣ್ತಿದ್ದೇನೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಮ್ಮ ನಂದಿ ದೇವರು ಕೂಡ ಇಲ್ಲಿ ಇದೆ. ಇದು ಮಣ್ಣಲ್ಲಿ ಮುಚ್ಚೋಗಿತ್ತು. ಅಲ್ಲಿನ ಜನರೆಲ್ಲ ಸೇರಿ ಇದನ್ನು ತೆಗೆದಿದ್ದಾರೆ ಮಣ್ಣಿಂದ. ಆದರೆ ಮಳೆಗಾಲದಲ್ಲಿ ನೀರು ತುಂಬಿ ಬಸವ ನೀರಲ್ಲಿ ಮುಚ್ಚೋಗ್ತಾನೆ. ಬಟ್ ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ ನೋಡಿ. ಆಗಿನ ಕಾಲದಲ್ಲಿ ಯಾವ ಥರ ಕೆತ್ತಿದ್ದಾರೆ, ನಂದಿಯ ಮೇಲ್ಭಾಗದಲ್ಲಿ ಯಾವ ಥರ ಗಂಟೆ ಕಟ್ಟಿದ್ದಾರೆ ನೋಡಿ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅಲ್ಲಿಂದ ಒಂದು ಗುಹೆ ಇತ್ತಂತೆ, ಬಟ್ ಅದು ಈಗ ಮಣ್ಣಲ್ಲಿ ಮುಚ್ಚೋಗಿದೆ. ಇದೆ ನೋಡಿ ನಮ್ಮ ನಂದಿ. ಇದೇ ಜನತೆ ನಿಮ್ಗೆ ನಾನು ತೋರಿಸ್ಬೇಕಂತ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದೇನೆ. ನಾನು ಹೇಳುವಲ್ಲಿ, ನಾನು ಕಾಣಿಸುವಲ್ಲಿ ಏನಾದರೂ ಸ್ವಲ್ಪ ತಪ್ಪಿದ್ದಲ್ಲಿ ನನಗೆ ಹೇಳಿ, ಕಮೆಂಟ್ ಮಾಡಿ. ಬಟ್ ನಾನು ಇದು ಫಸ್ಟ್ ವಿಡಿಯೋ, ಇದ್ರ ಬಗ್ಗೆ ನಾನು ಹೆಚ್ಚೇನು ಮಾಹಿತಿ.